ಸರಿ, ಇನ್ನೊಂದು ಪ್ರಶ್ನೆ, ಇದು ನಿಮಗೆ ಇಷ್ಟ ಇದ್ದರೆ ಆನ್ಸರ್ ಮಾಡ್ಬೋದು, ಇಲ್ಲಾಂದರೆ it's okay, you can leave it. Darshan ಅವರ ಪ್ರಕರಣ ನಿಮಗೆ ಈಗಾಗಲೇ ಗೊತ್ತಿದೆ, ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸದ್ಯಕ್ಕೆ?
ನಾನು ಪ್ರತಿಯೊಂದು ಸರಿನೂ ಹೇಳಿದ್ದೀನಿ ಪಾಪ, ಇದರಲ್ಲಿ ಹೇಳ್ಬೇಕಾದ್ರೆ ಕಾದು ನೋಡಬೇಕಾದಷ್ಟೇ ಪಾಪ. ನೋಡಿದ್ರೆ ಪಾಪ ಅನಿಸುತ್ತೆ ನಾವು ಹ್ಯುಮ್ಯಾನಿಟಿ ವೈಸ್ಲಿ, ಬಟ್ ಯಾಕೆ ಹಿಂಗಾಯ್ತು ಅನ್ನೋದಕ್ಕೆ ನಮ್ಮ ಕೈಲಿಲ್ಲ ಆನ್ಸರು, ಹಣೆ ಬರನೇ ಆನ್ಸರ್ ಅಷ್ಟೇ.
ಹ್ಯುಮ್ಯಾನಿಟಿ ವೈಸ್.
ಸೊ ಅದರಿಂದ ಏನು ನಾನು ಹೇಳೋಕ್ಕಾಗಲ್ಲ. ನಡೀತಾ ಇದೆ, ಕೋರ್ಟಲ್ಲಿದೆ, ಅದು ಕೋರ್ಟ್ ಏನು ಆದೇಶ ಕೊಡುತ್ತೋ ಅದನ್ನು ಪಾಲಿಸ್ಬೇಕಾದಷ್ಟೇ.
ಯಾಕಂದ್ರೆ ಅವರ ಪತ್ನಿ ಆಗಿರ್ಬೋದು, ಸಾಕಷ್ಟು ದೇವಸ್ಥಾನಗಳಿಗೆ ಹೋಗಿ ಪೂಜೆ ಪುನಸ್ಕಾರವನ್ನ ಮಾಡಿಸ್ತಾ ಇದ್ದಾರೆ.
ಪಾಪ ಅವರ ವೈಫ್, ಅವ್ರ ಫ್ಯಾಮ್ಲಿ ಆಗಲಿ, ಅವ್ರ ಮಕ್ಕಳಾಗಲಿ ಎಲ್ಲರಿಗೂ ಅಷ್ಟೇ ಪಾಪ ಅಲ್ಲ, ಅವರು ಹ್ಯುಮಿಲಿಯೇಷನ್ ಇದೆ.
ಹೌದು.
ಇನ್ನು ನೆಕ್ಸ್ಟ್ ನಮ್ಮ ಕೈಲಿಲ್ಲ, ಎಲ್ಲ ದೇವ್ರ ಇಚ್ಛೆ ಹಾಗೂ ಏನು ಆಗಬೇಕೋ ಅದು ಏನು ಇದ್ರ ಪ್ರಕಾರ, ಲಾ ಪ್ರಕಾರ.
ಮಾತಾಡಿದ್ರ ಸರ್ ಅವ್ರ ಹತ್ರ?
ಇಲ್ಲ, ಮಾತಾಡಿಲ್ಲ.
ಓಕೆ.
ಇವಾಗ ಮಾತಾಡೋ ಸಮಯನೂ ಅಲ್ಲ ಪಾಪ ಅವ್ರಿಗೆ, ಕಾಲ ಬರುತ್ತೆ ಅದಕ್ಕೆ ಪಾಪ.
ಓಕೆ ಸರ್, baitathi ranagal ಸಿನಿಮಾದಲ್ಲೂ ಸಾಕಷ್ಟು ಒಳ್ಳೊಳ್ಳೆ ಆಕ್ಟರ್ಸ್ ಇದ್ದಾರೆ. ಸೊ ಹೇಗಿತ್ತು ಅಷ್ಟು ದಿನದ ಶೂಟಿಂಗ್, ಒಂದು ಶಾರ್ಟಾಗಿ ಹೇಳೋದಾದ್ರೆ?
ತುಂಬ ಚೆನ್ನಾಗಿತ್ತು. ಶಾರ್ಟಾಗಿ ಹೇಳ್ಬೇಕಂದ್ರೆ ಯಾವಾಗ ಫಿಲ್ಮ್ ಮುಗೀತು, ಯಾವಾಗ ಸ್ಟಾರ್ಟ್ ಆಗ್ತಿತ್ತು, ತುಂಬ ಕ್ಲೀನಾಗಿ. ನಮ್ಮದು ಗೀತಾ ಪ್ರೊಡಕ್ಷನ್ ಬೇರೆ, ಎರಡನೇ ಸಿನಿಮಾ ಗೀತಾ ಅವ್ರದ್ದು ಪ್ರೊಡಕ್ಷನಲ್ಲಿ ಭಾಳ ಆರಾಮಾಗಿತ್ತು.
ಹೌದು, ಗೀತಕ್ಕ ಅವರ ಪ್ರೊಡಕ್ಷನ್.
ಅವರಷ್ಟೇ ತುಂಬ ಈ ಊಟದ ವಿಷಯದಲ್ಲಿ ತುಂಬ ಸ್ಟ್ರಿಕ್ಟ್ ಅವರು.
ಹಾಂ
ಚೆನ್ನಾಗಿ ಎಲ್ಲರಿಗೂ ಒಂದೇ ಥರ ಊಟ ಇರಬೇಕಂತ ಒಂದು ಬಯಸೋರು. ಅದು ಒಳ್ಳೆ ಕ್ವಾಲಿಟಿ ಗೀತಾ ಅವ್ರದ್ದು.
ಹಾಂ
ಆಮೇಲೆ ಪೇಮೆಂಟ್ ಆಗಲಿ ಆ ಟೈಮಲ್ಲಿ ಆಗ್ಬಿಡ್ಬೇಕು ಕರೆಕ್ಟಾಗಿ. I think ನಮ್ಮ ತಾಯಿ ಹೆಂಗೆ ಸ್ಟ್ರಿಕ್ಟ್ ಆಗಿದ್ರು ಈ ಪ್ರೊಡಕ್ಷನ್ ವೈಸ್, ಆ ಥರ ಸ್ಟ್ರಿಕ್ಟ್ ಆಗಿರ್ತಾರೆ. ಭಾಳ ಧಾರಾಳ ಕೂಡ, ಧಾರಾಳ ಅಂದರೆ ನಮ್ಮವರು ಕೊಡಬೇಕು ಅನ್ನೋದು ಒಂದು ಆಸೆ. ಸೊ ಅದು ಆ ವಿಷಯದಲ್ಲಿ I ಥಿಂಕ್
ಸೊ ಹಾಂ, ಶಕ್ತಿಧಾಮ ಹೇಗೆ ನಡೀತಾ ಇದೆ ಸರ್?
ತುಂಬ ಚೆನ್ನಾಗಿ ನಡೀತಾ ಇದೆ. ಆಮೇಲೆ ಅವರು ಚೆನ್ನಾಗಿ ನೋಡ್ಕೋತಾ ಇದ್ದಾರೆ ನೋಡಿ, ಅದಕ್ಕೆ ಅವ್ರಿಗೆ ಬಂದಿದೆ ಏನು ನೋಡ್ಕೊಳ್ಳೋ ಒಂದು ಜವಾಬ್ದಾರಿ ಅಮ್ಮ ಆದಮೇಲೆ ಅವ್ರಿಗೆ ಬಂದಿದೆ.
ಹ್ಮ್ ಹ್ಮ್
ಅದನ್ನು ತುಂಬ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ. ಇವಾಗ ಏಂಜಲ್ಸ್ ಅಂತ ಬೇರೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ.
ಹ್ಮ್ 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 ಓಕೆ, ಈ ಒಂದು ವಿಚಾರ ನಾನು ಹಂಚ್ಕೊಳ್ಬೇಕು. ನಿಮ್ಮಲ್ಲಿರುವ ಹಂಬಲ್ನೆಸ್ ಬಗ್ಗೆ ನನಗೆ ರೀಸೆಂಟಾಗಿ ನಾನು ಪ್ರಥಮ ಅವ್ರನ್ನ ಇಂಟರ್ವ್ಯೂ ಮಾಡ್ಕೊಂಡು ಬಂದೆ. ಅವ್ರು ಹೇಳ್ತಾ ಇದ್ರು, ಒಂದು ಫಂಕ್ಷನ್ಗೆ ನಾನಲ್ಲಿ ಇನಾಗ್ರೇಷನ್ಗೆ ಬೇಕು ಅಂತಲೇ ಇರಲಿಲ್ಲ, ಆದರೂ ನನ್ನ shivanna ಅವರು ಕರೆದು ನೀನೇ ಬರಬೇಕು ಅಂತ ಹೇಳಿ ಹೇಳಿದರು ಅಂತ. ಮತ್ತು ಹೊಸ ಒಂದು ಪಾತ್ರಗಳಿಗೆ ಪ್ರೋತ್ಸಾಹವನ್ನು ನೀವು ಕೊಡ್ತೀರಿ. ಸಾಕಷ್ಟು ನಟಿಯರಾಗಿರ್ಬೋದು, ನಿಮ್ಮ ಸಿನಿಮಾದಲ್ಲಿ ಹೊಸ ಮುಖಗಳು ಸಾಕಷ್ಟು ನಾವು ನೋಡಿದ್ದೀವಿ. ಯಾವ ರೀತಿ ಯಂಗ್ಸ್ಟರ್ಸ್ಗೆ ನೀವು ಸಪೋರ್ಟ್ ಮಾಡ್ತೀರಿ ಸರಿ? ಅಂದರೆ ಆ ಒಂದು ಹಂಬಲ್ನೆಸ್ ಹೇಗೆ?
ಹಂಗಲ್ಲ, ಥಿಂಗ್ is ಎಲ್ಲರಿಗೂ ಬರ್ತಾರೆ. ಒಂದೊಂದು ಟೀಚರ್ಗೆ ಒಂದು ಟೀಚರ್ ಕೊಟ್ಟು ಹೇಳ್ತೀನಿ, ಇವಾಗ ಟೈಮ್ ಆಗಲ್ಲಮ್ಮ ಇನ್ನೊಂದು ದಿನ ಬನ್ನಿ ಅಂತ ಬರ್ತಾರೆ. ಅವಾಗ ಕೊಟ್ಬಿಡ್ತೀನಿ. ಪಾಪ ಏನೋ ಚೆನ್ನಾಗಿ ಆಗಲಿ ಅಂತ ಅಷ್ಟೇ. ನಮ್ಮವರು ನಮ್ಮತನ ಅಂತ ಬರುತ್ತೆ.
ಹ್ಮ್
ಆ್ಯಂಡ್ ಸುಮ್ಮನೆ ಕೋಪನೂ ಮಾಡ್ಕೋತೀನಿ, ಯಾಕೆ ತುಂಬ ಅರ್ಜೆಂಟ್ ಇರುತ್ತೆ ಅವಾಗ, ಇವಾಗ ಸಡನ್ನಾಗಿ ಬಂದುಬಿಡ್ತಾರೆ, ಕೇಳ್ಕೊಂಬರ್ಬೇಕಮ್ಮ ಅನ್ನೋ ಹಂಗೂ ಸ್ವಲ್ಪ ರೇಗಿದ ಮೇಲೆ ತುಂಬ ಕರೆದ್ಬಿಟ್ಟು ನಾನೇ ಕೊಟ್ಬಿಡ್ತೀನಿ ಹಂಗೇನೆ.
ಹ್ಮ್ ಹ್ಮ್ ಹಾಂ
ಬಟ್ ಎನ್ಕರೇಜ್ ಮಾಡ್ತಾ ಇರ್ತೀನಿ. ಪ್ರಥಮದಂದರೆ ಅವತ್ತು ನಮ್ಮ ಶೋಲೇ ಇದ್ದರು, ಅದಕ್ಕೆ ಅವ್ರ ಮಾತುಗಳು ಚೆಂದ.
ಹ್ಮ್
ಯಾಕೆ ಅವತ್ತು ತುಂಬ ಚೆನ್ನಾಗಿ ಅದ್ಭುತವಾಗಿ ಮಾತಾಡಿದ್ರು ಅವತ್ತು ಇಂಡಿಪೆಂಡೆನ್ಸ್ ಡೇ ಬಂದಾಗ.
ಹ್ಮ್
ಸೊ ಸ್ವಲ್ಪ ನಾವು ಕರ್ಕೊಂಡು ಹೋಗ್ಬೇಕಾದ್ರೂ ಅವರು ಪ್ರಥಮ್ ಭಾಳ ಮಾತುಗಾರ, ಒಂಥರ ಮಾತಾಡ್ತಾರೆ ಅಂತ ಇರುತ್ತೆ. ಜೊತೆಲಿ ಒಂಥರ ಮಾತಾಡಿದ್ರು ಒಳ್ಳೆ ಥರವಾಗ್ಲೂ ಮಾತಾಡ್ತಾರೆ. I think it was very good and nice he came. ತಪ್ಪೇನಿಲ್ಲ, ಜನಗಳು ತುಂಬ ಇಷ್ಟಪಡ್ತಾರೆ ಮಕ್ಕಳು. ಸೊ ಇಷ್ಟಪಡೋದನ್ನ ನಾವು ಯಾವತ್ತೂ ಅವರು ಆ ಇಷ್ಟಪಡೋದನ್ನ ಅಡ್ವಾಂಟೇಜ್ ತಗೊಳ್ಳಿಲ್ಲ, ಒಳ್ಳೆತನನ ಹೇಳಿದ್ರು. ಶಕ್ತಿಧಾಮ ಅಂದರೆ ಏನು, ಯಾರಿಂದ ಸ್ಟಾರ್ಟ್ ಆಯಿತು, ಇವಾಗ ಯಾರು ನೋಡ್ಕೋತಾ ಇದ್ದಾರೆ, ಇವ್ರು ಏನೇನು ಕನ್ಸುಗಳನ್ನ ನೀವು ಕಟ್ಕೋತಾ ಇದ್ದಾರೆ, ಆ ಕನ್ಸುಗಳನ್ನ ನೀವು ಹೆಂಗೆ ಕಾಪಾಡಬೇಕು ಅದನ್ನು ಭಾಳ ಅದ್ಭುತವಾಗಿ ಮಾತಾಡಿದ್ರು.
ಇನ್ನು ಇವತ್ತಿಗೆ ಸ್ಯಾಂಡಲ್ವುಡ್ಗೆ ಬರುವಂಥ ಹೊಸ ನಟರಾಗಿರ್ಬೋದು, ನಟಿಯರಾಗಿರಬಹುದು, ಎಲ್ಲರೂ ಕೂಡ ಒಂದು ಇನ್ಸ್ಪಿರೇಷನ್ ಅನ್ನ ತಗೊಳ್ಳೋದಾದ್ರೆ, ಅಂದ್ರೆ ಸುಮಾರು ಜನ ಹಿಂದುಳಿದು ಬಿಡ್ತಾರೆ, ನಂಗೆ ಸಕ್ಸಸ್ ಕಾಣೋದಿಲ್ವೇನೋ. ಯಂಗ್ ಜನ್ರೇಷನ್ಗೆ ಸಿನಿಮಾ ಬಗ್ಗೆ ಒಂದು ಮೆಸೇಜ್ ಕೊಡೋದಾದ್ರೆ ಏನ್ ಥಾಟ್ ಇಟ್ಕೊಂಡು ಬರಬೇಕು, ಏನ್ ಗೋಲ್ ಇಟ್ಕೊಂಡು ಬರ್ಬೇಕು?
ಏನಿಲ್ಲ, ಪೇಷನ್ಸ್ ಇರಬೇಕು ಅಷ್ಟೇ, ವೆಯ್ಟ್ ಮಾಡಬೇಕು, ಒಂದು ವಿಲ್ ಇಟ್ಕೊಂಡು ಬನ್ನಿ, there'll be a way. ಅದ್ರ ಪ್ರಕಾರ ಟ್ರಸ್ಟ್ ಮಾಡಿ, ನಿಮ್ಮನ್ನು ನೀವು ನಂಬಿಕೆ ಇಡಿ, 100% ಮುಂದೆ ಬರ್ತಾರೆ.
ಕೊನೆಯದಾಗಿ ಸರ್, ಭೈರತಿ ರಣಗಲ್ ಸಿನಿಮಾದಿಂದ ಜನ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು?
ನೋಡಿ, ಬೇಕಾದ್ರೆ ನೀವು ಬಂದು ನೋಡಿದಾಗ ಪಿಕ್ಚರ್ ಏನಿದೆ, ಏನು ಮಫ್ತಿಲಿ ನೋಡಿದ್ರಿ, ಇಲ್ಲಿ ಹೆಂಗೆ ಆಗ್ತಾನೆ, ಅದನ್ನು ಎಷ್ಟು ಅದ್ಭುತವಾಗಿ ತೋರಿಸಿದ್ರೆ. ಸುಮ್ಮನೆ ಆಗಲ್ಲ ಯಾರೂ ರಣಗಲ ಕ್ಯಾರೆಕ್ಟರ್ ಸುಮ್ಮನೆ ಆಗಲ್ಲ, ಹೆಂಗಾಯ್ತು, ಯಾತಿಗೋಸ್ಕರ ಆಯಿತು, ಬಟ್ ಆಗಿದ್ದು ಸರಿನಾ ತಪ್ಪಾ ಅಂತ ನಿಮಗೆ ಗೊತ್ತಾಗುತ್ತೆ ಅಲ್ಲಿ ಬಂದಾಗ. ಅದು ಅಷ್ಟು ಅದ್ಭುತವಾಗಿ ಅವರು ನಿಟ್ ಮಾಡಿದ್ದಾರೆ. ಅಂದರೆ ತ್ಯಾಗ ಭಾವನೆಗಳು ಯಾರಿಗೋಸ್ಕರ ಮಾಡ್ತಾರೆ ಅನ್ನೋದು ಮುಖ್ಯ. ಅದನ್ನು ಭಾಳ ಚೆನ್ನಾಗಿ ತೋರಿಸಿದ್ದಾರೆ.